ಜೋಯಿಡಾ ತಾಲೂಕಿನ ಹೊಸ ಕೊಣಪ ಗ್ರಾಮಕ್ಕೆ ಮೂಲಸೌಕರ್ಯ ಒದಗಿಸುವಂತೆ ಜೋಯಿಡಾದಲ್ಲಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಕೆ. ಜೋಯಿಡಾ ತಾಲೂಕಿನ ಅವೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸ ಕೊಣಪ ಗ್ರಾಮಕ್ಕೆ ಸೇತುವೆ ಮತ್ತು ರಸ್ತೆ ನಿರ್ಮಾಣ ಮಾಡುವಂತೆ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ನೇತೃತ್ವದಲ್ಲಿ ಕೊಣಪ ಗ್ರಾಮಸ್ಥರು ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ ಅವರಿಗೆ ಇಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಮನವಿಯನ್ನು ಸಲ್ಲಿಸಿದರು. ಹೊಸ ಕೊಣಪ ಗ್ರಾಮಕ್ಕೆ ಸೇತುವೆ ಹಾಗೂ ಇನ್ನೂರು ಮೀಟರ್ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು ಮತ್ತು ಇಲ್ಲಿ ಸರ್ಕಾರದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಬೇಕೆಂದು ಜೋಯಿಡಾ ತಹಶೀಲ್ದಾರರಿಗೆ ಸಲ್ಲಿಸಲಾದ ಮನವಿಯಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸುನಿಲ್ ಕಾಂಬ್ಳೆ, ಸಂಘಟನೆಯ ಪ್ರಮುಖರುಗಳಾದ ಸುರೇಶ್ ಕೇದಾರಿ, ಬಸವರಾಜ್ ಹರಿಜನ್, ನಿತ್ಯ ಕಾಂಬ್ಳೆ, ಸತೀಶ್ ಚೌಹಾಣ್, ಸರಸ್ವತಿ ಚೌಹಾಣ್, ದತ್ತು ಮಾಳಗೆ, ಸದಾಶಿವ್ ಕಾಂಬ್ಳೆ, ರೇಣುಕಾ ಮೇಲ್ಗಿರಿ, ಬಸವರಾಜ್ ಹುಂಚಳ್ಳಿ, ಗಣೇಶ್ ಟೈಲರ್, ಜ್ಯೋತಿಬಾ ಕೇದಾರಿ, ಮಾರುತಿ ಕಾಂಬ್ಳೆ, ಲಕ್ಷ್ಮೀ ಕಾಂಬ್ಳೆ, ವಿಮಲಾ ಕಾಂಬ್ಳೆ, ಲಕ್ಷವ್ವ ಕಾಂಬ್ಳೆ ಮೊದಲಾದವರು ಉಪಸ್ಥಿತರಿದ್ದರು.
ನಾವು ಮತ್ತು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ವತಿಯಿಂದ ಆದಷ್ಟು ಬೇಗ ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ಳೋದೇನೆಂದರೆ, ಈ ಕೊಂಡಪ ಗ್ರಾಮದಲ್ಲಿ ಇದ್ದಂಥ ಒಂದು ಸೇತುವೆ ಬಾ ಆದಷ್ಟು ಬೇಗ ಆಗಲಿ ಮತ್ತು ಇಲ್ಲಿ ಬಸ್ ಮತ್ತು ಇಲ್ಲಿ ಜನಕ್ಕೆ ಆ, ಅಡ್ಡಾಡಲು ಒ- ಒಳ್ಳೆಯ ವ್ಯವಸ್ಥೆ ಆಗಬೇಕಂತ ತಮ್ಮಲ್ಲಿ ಕೇಳಿ, ನಾವು ತಮ್ಮಲ್ಲಿ ಆ, ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮೂಲಕ ಆ, ಈ ಭಾಗದ ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಸಾಹೇಬರಲ್ಲಿ ನಮ್ಮ ಮನವಿಯನ್ನು ನಮ್ಮ ಮನವಿಯನ್ನು ಮತ್ತು ನಮ್ಮ ಈ ಕೊಂಡಪ ಗ್ರಾಮದ ಜನರ ವತಿಯಿಂದ ಈ ತೊಂದರೆ ತಮ್ಮಲ್ಲಿ ಹೇಳ್ಕೊಳ್ಳೋದ್ರ ಮೂಲಕ ನಾವು ನ- ತಮ್ಮಲ್ಲಿ ಆಜ್ಞಾಪಿಸಿಕೊಳ್ಳುತ್ತಿದ್ದೇವೆ. ಜೈ ಭೀಮ್.